ನೀದಾ ಸಜ್ಜೋ ಇನ್ನೂ ಒಂದ್ಸಲ ಕರಿತೇನೆ ನೀದಾ ಸಜ್ಜೋ ತಂದೆ ತಾಯಿ ಯಾರಾದ್ರೂ ಇದ್ರೆ ಬರಬೇಕು ಇಲ್ಲ ಅಲ್ಲ ನಾನು ಅವರಿಗೆ ಮೆಸೇಜ್ ಮಾಡಿದ್ದೇನೆ ಎಲ್ಲ ವಿಷಯ ಹೇಳಿದೇನೆ ಹೇಳಿದೆ ಅಂತನೆ ನಡ್ಕೋಬೇಕು ನೋಡ್ರಿ ಒಂದ್ ವಿಷಯ ತಿಳ್ಕೊಳ್ರಿ ಯಾರಿಗೂ ಕೆಲಸ ಇಲ್ದಿದ್ದವ್ರು ಯಾರು ಇಲ್ಲ ಶಾಲೆ ಸಲುವಾಗಿ ಹೇಳೋದು ನಾವು ನಮ್ಗೇನು ಇದರಿಂದ ಏನಾಗದ ಶಾಲೆಯ ಬಗ್ಗೆ ಅಷ್ಟು ಇರಬೇಕು ಅನ್ನೋದಕ್ಕಾಗಿ ಹೇಳ್ತಾ ಇದ್ದಾರೆ ಮತ್ತೆ ಪುನಃ ಒಂದನೇ ಚಿಟಿನ ತೆಗಲಿಕ್ಕೆ ತೆಗಲಿ ಆಗ್ತದೆ ತೆಗಲಿ ಅಲ್ಲ ಮರಾಠಿ ಎಂಟೇ ಕ್ಲಾಸ್ ಏ ಬಂದಿದ್ದಾರೆ ತಂದೆ ತಾಯಿ ಬಂದಿದ್ದಾರೆ ಅಕ್ಕಮ್ಮ ಮರಾಠಿ ತಂದೆ ತಾಯಿ ಬಂದಿಲ್ಲ ಎಲ್ಲರೂ ಪಾಲಕರು ಬರಬೇಕು ಅನ್ನೋದೊಂದು ನನ್ನ ಬಯಕೆ ಆಗಿತ್ತು ಶಿವರಾಜ್ ಪಡ್ಲೆ ಕ್ಲಾಡ್

ಅವನಿಗೆ ಪ್ರಥಮ ಬಹುಮಾನವನ್ನು ಅವನಿಗೆ ಕೊಡ್ತೇನೆ ಪಾಲಕರ ಚೀಟಿ ಅಂತ ಹೋದ ಇದರಲ್ಲಿ ಒಂದು ಸಾವಿರ ರೂಪಾಯಿ ಹಾಕಿದ್ದೇನೆ ಆ ಬಹುಮಾನವನ್ನು ನಮ್ಮ ಅಧ್ಯಕ್ಷರು ಪಾಲಕರಿಗೆ ನೀಡಬೇಕು ಅಂತ ಹೇಳಿ ಕೇಳ್ತಾರೆ ಈಗಾಗ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತೇವೆ ಒಂದೇ ಸಲ ಎತ್ತು ಬಿಟ್ಟರೆ ಮತ್ತು ನೀವು ಎತ್ತೋಗ್ಬಿಟ್ಟೀರ ಅದಕ್ಕಾಗಿ ವೇದಿಕೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ರಿ ಅಂತ ಹೇಳಿ ಹೇಳಿದ್ರು ನಾನು ಮಾಡ್ತಾ ಇದ್ದೇನೆ ನಮ್ಮ ಇಲಾಖೆಯ ಅಧಿಕಾರಿಗಳಂತ ನುಲಿನ್ ಸರ್ ಅವರು ವೇದಿಕೆ ಹತ್ರ ಬರಬೇಕು ಅಂತ ಹೇಳ್ಕೆ ಇರ್ಲಿ ಬನ್ನಿ ಸರ್ ಅಂತ ಬನ್ನಿ ಅದೇ ರೀತಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸದಸ್ಯರು ವೇದಿಕೆ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮ ಗುರುವಿನ ಪಾದಾರವಿಂದಗಳಿಗೆ ಪೊಡಮಟ್ಟು ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸುತ್ತಿದ್ದೇವೆ ನಮ್ಮದು ಆಧ್ಯಾತ್ಮಿಕ ತಳಹದಿಯ ಸಂಪ್ರದಾಯ ಬದ್ಧ ದೇಶ ಅದರಂತೆ ಯಾವ ಒಂದು ಕಾರ್ಯಕ್ರಮವನ್ನು ಕೂಡ ಪ್ರಾರ್ಥನೆಯೊಂದಿಗೆನೇ ಪ್ರಾರಂಭಿಸುತ್ತೇವೆ ಈಗ ಈ ಒಂದು ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸುತ್ತಿದ್ದೇವೆ ಪ್ರಾರ್ಥನೆ ಮಾಡುವವರು ನಮ್ಮ ಶಾಲೆಯ ಸಶಿಕ್ಷಕಿಯರಾದ ಶ್ರೀಮತಿ ಅಮೃತ ಎಂಜಿ ನಿರ್ವಿಘ್ನವಾಗಿ ನೆರವೇರಲಿ ಎಂದು ಗಜವದನನ್ನ ಭಕ್ತಿಯಿಂದ ಪ್ರಾರ್ಥನೆಗೈದಂತಹ ಶ್ರೀಮತಿ ಅಮೃತ ಎಂಜಿ ಶಿಕ್ಷಕಿಯರಿಗೆ ಧನ್ಯವಾದಗಳು ಅತಿಥಿ ದೇವೋಭವ ಎನ್ನುವಂತೆ ಅತಿಥಿ ಅಭ್ರಾಗತರನ್ನ ಗೌರವದಿಂದ ಸ್ವಾಗತಿಸುವುದು ನಮ್ಮ ಸಂಪ್ರದಾಯ ಅಂತೆಯೇ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀ ಸುನೀಲ್ ಗಾವ್ಕರ್ ಅವರು ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತ ವಿಷಯ ಇವತ್ತು ಮಕ್ಕಳ ದಿನಾಚರಣೆ ಇದೆ ನೆಹರೂರವರ ಜನ್ಮದಿನವನ್ನ ಮಕ್ಕಳ ದಿನಾಚರಣೆಯನ್ನಾಗಿ ಎಲ್ಲ ಕಡೆ ಆಚರಿಸಲಾಗ್ತಾ ಇದೆ ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಏನ್ ಮಾಡಿದೆ ಅಂದ್ರೆ ಪೋಷಕ ಶಿಕ್ಷಕರ ಮಹಾಸಭೆಯನ್ನ ಕರೆದು ಅವರಿಗೆ ಎಲ್ಲಾ ಮಕ್ಕಳ ಪ್ರಗತಿಯ ಬಗ್ಗೆ ಬೇರೆ ಬೇರೆ ಕಾರ್ಯಕ್ರಮವನ್ನು ಇಟ್ಕೊಂಡ್ರಿ ಅಂತ ಹೇಳಿದ್ದಾರೆ ದಯಮಾಡಿ ಸ್ವಲ್ಪ ಲೇಟ್ ಆಗ್ತದೆ ಇವತ್ತಿನ ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ವಿಭಾಗದ ಅಪರ ಆಯುಕ್ತರಾದಂತ ಶ್ರೀಯುತ ಈಶ್ವರ್ ಉಳ್ಳಾಗಡ್ಡೆ ಅವರು ಬರಬೇಕಿದ್ದ ಬರ್ತಾ ಇದ್ದಾರೆ ಅವರಿಗೆ ನಾನು ಪ್ರಾರಂಭದಲ್ಲಿ ಸ್ವಾಗತವನ್ನು ಕೋರ್ತಾ ವೇದಿಕೆ ಮೇಲಿದ್ದಂತ ನಮ್ಮ ಅಕ್ಷರ ತಾಸೋದ ಅಧಿಕಾರಿಗಳಾದಂತಹ ಶ್ರೀಯುತ ಎಸ್ ಎಸ್ ನುಳಿನ ಅವರು ವೇದಿಕೆ ಮೇಲಿದ್ದಾರೆ ಅವರಿಗೆ ನಾನು ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ અધરિતી ನಮ್ಮ શાળા વિદ્યા સમિતિના અધ્યક્ષર અંતંતહ શ્રીયુતા સુરેશ કોષ્ટિકરવરસા ઈવતો નમ વેదిక મેલેદારે અવરીગે નાન રત્પુરપ કોદંત સવાગતવના કોટલ હાગેને સદસરાદંતહ અવિનદ મુજાવરવરસા વેదిక મેલેદારે અવરીગે આત્મયાદંત સવાગતવના કોટલ ಅದೇ ರೀತಿ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರಾದಂತಹ ಪ್ರಕಾಶ್ ಕೋನಪುರ ಅವರು ವೇದಿಕೆ ಮೇಲಿದ್ದಾರೆ ಅವರಿಗೂ ನಾನು ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತ ಹಾಗೇನೆ ಯುವಕರಾದಂತಹ ಮೋಹನ್ ಕೆಸರೇಕರ್ದಿದ್ದಾರೆ ಅವರಿಗೂ ಸಹ ನಾನು ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತನೆ ನಮ್ಮ ಹಳೆಯ ಕ್ರಸ್ಟರ್ ಸಿಆರ್ ಶ್ರೀಯುತ ಹವಲ್ದಾರ್ ಸರ್ ಅವರು ಸಹ ನಮ್ಮ ಜೊತೆಯಲ್ಲಿ ಇವತ್ತಿದ್ದಾರೆ ಅವರಿಗೂ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ ಹಾಗೆಯೇ ಸದಸ್ಯರಾದಂತಹ ಶಾರದಾ ಎಡಗಿ ಅವರಿದ್ದಾರೆ ಅವರಿಗೂ ಸಹ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ ಅದೇ ರೀತಿ ಸದಸ್ಯರಾದಂತಹ ಕವಿತಾ ಚರ್ವಾದಿ ಅವರಿದ್ದಾರೆ ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ ಹಾಗೆಯೇ ಸದಸ್ಯರಾದಂತಹ ಕವಿತಾ ಗೌಡ್ರವರು ಸಹ ಇದ್ದಾರೆ ವೇದಿಕೆ ಮೇಲೆ ಇವತ್ತು ಅವರಿಗೂ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ ಹಾಗೆಯೇ ನಮ್ಮ ಹಮಿತಾ ಸೌದಾರ್ ಗೌರವರು ಸಹ ನಮ್ಮ ಜೊತೆ ಇವತ್ತಿದ್ದಾರೆ ಅವರಿಗೂ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ ಅದೇ ರೀತಿ ಇನ್ನೊಬ್ಬ ಸದಸ್ಯರಾದಂತಹ ರೇಣುಕಾ ಪಾಟೀಳಿ ಅವರು ಸಹ ಇದ್ದಾರೆ ಅವರಿಗೂ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ ಹಾಗೇನೆ ವನಶ್ರೀ ಅವರು ಇದ್ದಾರೆ ಅವರಿಗೂ ಸಹ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ ಅದೇ ರೀತಿ ನನ್ನ ಶಾಲೆಯ ಎಲ್ಲ ಪೋಷಕರಿಗೂ ಸಹ ನಾನು ಇವತ್ತು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ ತಂದೆ ತಾಯಿಯರು ಬಂದಿದ್ದೀರಿ ತುಂಬಾ ಸಂತೋಷದಿಂದ ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೊಡ್ತೇನೆ ಅದೇ ರೀತಿ ಮುದ್ದು ಮಕ್ಕಳು ಸಹ ನಮ್ಮ ವೇದಿಕೆಯ ಕೆಳಗಡೆ ಇದ್ದಾರೆ ಶಾಂತ ರೀತಿಯಿಂದ ಕೂತ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಅವರಿಗೂ ಸಹ ಆತ್ಮೀಯವಾದಂತ ಸ್ವಾಗತವನ್ನ ಕೋರ್ತೇನೆ ಈ ಎಲ್ಲ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಡ್ತಿರುವಂತಹ ನಮ್ಮ ಶಾಲೆಯ ಶಿಕ್ಷಕ ಬಾಂಧವರಿದ್ದಾರೆ ಅವರಿಗೂ ಸಹ ನಾನು ಶಿಕ್ಷಕರಿಗೆ ಹಾಗೂ ಅತಿಥಿ ಶಿಕ್ಷಕರಿಗೆ ಆತ್ಮೀಯವಾದಂತ ಸ್ವಾಗತವನ್ನ ಕೊಡ್ತೇನೆ ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಛಾಯಾಚಿತ್ರ ಗ್ರಾಹಕರಿಲಿ ಅಥವಾ ಬೇರೆ ಬೇರೆ ಎಲ್ಲ ವಿಡಿಯೋಗಳನ್ನ ಮಾಡುವಂತ ಪಾಲಕರಿದ್ದಾರೆ ಅವರಿಗೂ ಸಹ ನಾನು ಆತ್ಮೀಯವಾದಂತ ಸ್ವಾಗತವನ್ನ ಕೋರ್ತ ಈ ಕಾರ್ಯಕ್ರಮ ಯಶಸ್ಸನ್ನ ಕಾರ್ಯ ಅಂತ ಹೇಳಿ ದೇವರಲ್ಲಿ ಬೇಡಿಕೊಂಡು ನನ್ನ ಮಾತನ್ನ ನಿಲ್ಲಿಸ್ತೇವೆ ಸಮಾನ ಮನಸ್ಕರಿಂದ ಹೃತ್ಪೂರಕವಾಗಿ ಸ್ವಾಗತಿಸಿದಂತ ನಮ್ಮ ಮುಖ್ಯೋಪಾಧ್ಯಾಯರಿಗೆ ಧನ್ಯವಾದಗಳು ಒಂದು ಕಾರ್ಯಕ್ರಮದ ಮಹತ್ತರವಾದ ಘಟ್ಟ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಅದನ್ನು ನಾವು ದೀಪ ಬೆಳಗಿಸುವುದರ ಮೂಲಕ ಪ್ರಾರಂಭಿಸುತ್ತೇನೆ ಈ ಒಂದು ದೀಪ ಬೆಳಗಿಸುವ ಕಾರ್ಯಕ್ರಮವನ್ನು ನಮ್ಮ ಅಕ್ಷರ ದಾಸೋಧ ಸಹಾಯಕ ನಿರ್ದೇಶಕರಾದಂತಹ ಶ್ರೀ ಎಸ್ ಎಸ್ ಮುಲೀನ್ ಅವರು ನೆರವೇರಿಸಿಕೊಡಬೇಕು ಅವರೊಂದಿಗೆ ನಮ್ಮ ಎಸ್ ಎಂ ಸಿಯ ಸರ್ವ ಸದಸ್ಯರು ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಮಾನ್ಯರು ಸಹಕರಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಸದ್ಗಮಯಾ ಹೋಗಲಾಡಿಸಿ ಜ್ಞಾನ ಪ್ರಕಾಶವನ್ನು ಬೆಳಗಿಸುವಂತಹ ಸುಸಂದರ್ಭ ದೀಪವನ್ನು ಬೆಳಗಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದಂತಹ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸರ್ವ ಗಣ್ಯಮಾನರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಎಲ್ಲರೂ ಚಪ್ಪಾಳೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕು ಘಟಿಸಿದಂತಹ ಎಲ್ಲ ಅತಿಥಿ ಮಾನ್ಯರಿಗೆ ವಂದನೆಗಳು ಈಗ ಈ ಒಂದು ಪೋಷಕ ಶಿಕ್ಷಕರ ಮಹಾಸಭೆಯ ರೂಪರೇಷೆಯಂತೆ ముంద్రమికయ్య అధర్వ భద్యార్థి ఎత్తు నిం సంవిధానికి గౌరవ సూచించే సర్వ రవిధా ప్రస్తావన భారతదేశ భారత సార్వభౌమ సమాజీ సర్వధర్మ తమభావ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ ಅಭಿವ್ಯಕ್ತಿ ವಿಶ್ವಾಸ ಧರ್ಮಶತೆ ಮತ್ತು ಉಪಾಸನಾ ಸ್ವಾತಂತ್ರ್ಯ ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾವನೆಯನ್ನು ವೃದ್ಧಿಗೊಳಿಸಿ ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಖದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅರ್ಪಿಸಿಕೊಂಡಿದ್ದೇವೆ ಧನ್ಯವಾದಗಳು ಬಹಳ ಕಾಣಿಕೆಗಳು ಬಂದಿರುತ್ತವೆ ಮುಖ್ಯೋಪಾಧ್ಯಾಯರು ಆ ಕಾಣಿಕೆಯನ್ನು ಅವನಿಗೆ ನೀಡಬೇಕು ಅಂತ ವಿನಂತಿಸಿಕೊಳ್ತೇನೆ ಅಥರ್ವ ಭಟ್ ವೇದಿಕೆ ಮೇಲೆ ಬರಬೇಕು ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಮುಜಾವಸರು ಹಾಗೂ ಕವಿತಾ ಗೌಡರು ಆ ವಿದ್ಯಾರ್ಥಿ ಎರಡನೇ ತರಗತಿಯನ್ನು ಬಹಳ ಚೆನ್ನಾಗಿ ಹೇಳಿದ್ದಕ್ಕಾಗಿ ನೂರು ನೂರು ಮುನ್ನೂರು ರೂಪಾಯಿಯ ಬಹುಮಾನವನ್ನು ನೀಡಿದ್ದಾರೆ ಅದನ್ನು ಸ್ವೀಕರಿಸಬೇಕು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಂದ ಒಂದು ನಿಮಿಷ ಈಗ ಯಾರಾದರೂ ಪಾಲಕರು ಯಾರಾದರೂ ಮಾತಾಡ್ತೀರಾ ಅನ್ನೋದನ್ನ ನಮ್ಮ ಅಧಿಕಾರಿಗಳು ಕೇಳ್ತಾ ಇದ್ದಾರೆ ಯಾರಾದರೂ ಮಾತಾಡ್ತೀರಾ ಹಾ ಬನ್ನಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಸರ್ವ ಸದಸ್ಯರಿಗೂ ಸಕಲ ಪೋಷಕರಿಗೂ ಅದೇ ರೀತಿಯಾಗಿ ಇಲ್ಲಿ ಆಗಮಿಸಿರುವಂತಹ ಶಿಕ್ಷಣ ಇಲಾಖೆ ಮಹಿಳಾ ಅಧಿಕಾರಿಗಳಿಗೂ ಮತ್ತು ಮುದ್ದು ವಿದ್ಯಾರ್ಥಿಗಳಿಗೂ ನನ್ನ ಅನಂತ ಧನ್ಯವಾದಗಳು ಇದೊಂದು ಒಂದು ಅಪೂರ್ವವಾದ ಸಂಗಮದ ಕಾರ್ಯಕ್ರಮ ಆಗಿರುತ್ತದೆ ಯಾಕಂತಂದ್ರೆ ಮಕ್ಕಳು ಪೋಷಕರು ಮತ್ತು ಅಧಿಕಾರಿಗಳು ಇಂತ ಒಂದು ದೊಡ್ಡ ವೇದಿಕೆಯಲ್ಲಿ ನಾವು ಅಹ್ ಅಪರೂಪ ಯಾಕಂದ್ರೆ ಇಲ್ಲಿ ಸರ್ ಟೀಚರ್ ನಮ್ಗೆ ಹೇಳಿರ್ತಾರ ಬಂದು ಅಥವಾ ಅನೇಕ ಕಾರ್ಯಗಳು ಇರ್ತಾವ ವೈಯಕ್ತಿಕ ಕೆಲಸಗಳು ಒಂದು ವೇದಿಕೆಯಲ್ಲಿ ಇಷ್ಟು ಒಂದು ಸಾವಿರಾರು ಸಂಖ್ಯೆಯಲ್ಲಿ ಪಾಲಕರು ಬಂದಿದ್ರೆ ಅಂದ್ರೆ ಅದಕ್ಕೆ ಮೂಲ ಕಾರ್ಯಕರ್ತರಂತ ಈ ಶಾಲೆಯ ಮುಖ್ಯೋಪಾಧ್ಯಾಯ ಗುರುಗಳ ನಮ್ಮ ಓಂಕರ್ ಸರ್ ಅವರ ಬಹಳ ಶ್ರಮವನ್ನು ವಹಿಸಿ ಕಾರ್ಯ ಇದ್ರ ಕ್ರಿಯಾಶೀಲರಾಗಿ ಕಾರ್ಯವನ್ನು ಮಾಡ್ತಾ ಇದಾರೆ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣವಾದ ಒಂದು ಚೈತನ್ಯವನ್ನು ತುಂಬ ಮುಖ್ಯವಾಗಿ ನಮ್ಮ ಗಾಂಕರ್ ಸರ್ ಅವರು ಮುಖ್ಯೋಪಾಧ್ಯಾಯರು ಅದೇ ರೀತಿಯಾಗಿ ಈ ಶಾಲೆಯಲ್ಲಿ ನಾವು ಎರಡು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದಾರೆ ಒಂದೇ ಕ್ಲಾಸ್ ನಲ್ಲಿ ಕುಶಾಲ ಅಂತ ಅಂತೇಳಿ ಎರಡನೇ ಕ್ಲಾಸ್ ನಲ್ಲಿ ಕಾರ್ತಿಕ್ ಅಂತ ಅಂತೇಳಿ ಅದು ಆಂಗ್ಲ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಇಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಒಳ್ಳೆ ರೀತಿಯ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ನಮ್ಮ ಮಕ್ಕಳು ಇಲ್ಲಿ ಹಳ್ಯಾಳದಲ್ಲಿ ಒಂದು ಐದಾರು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳು ಇದಾವೆ ಆದ್ರ ನಮ್ಮ ಮಕ್ಕಳು ನಾನು ಕಂಪೇರ್ ಮಾಡ್ಲಾಗಿ ನೋಡಿದ್ರೆ ಆ ಮಕ್ಕಳು ಈ ಮಕ್ಕಳು ನಾವು ಕೊಡು ನಮ್ಮನೇಲಿ ಸ್ಟಡಿ ಮಾಡಕ್ ಬರ್ತಾವಂದ್ರೆ ಇಲ್ಲಿ ಒಳ್ಳೆ ಎಜುಕೇಶನ್ ಸಿಗ್ತಾ ಇದೆ ಇದು ನಮ್ಮ ಬಡವರಿಗೆ ಅತಿ ಉಚಿತವಾಗಿ ಬರ್ತಾ ಇದಾರೆ ಆದ್ರೆ ನಾವು ಪಾಲಕರು ಅದ್ರ ಟೀಚರ್ ಸರ್ ಏನ್ ಅದನ್ನ ಫಾಲೋ ಮಾಡ್ಬೇಕು ಅವರು ಹೇಳಿರೋ ಹೋಮ್ ವರ್ಕ್ ಆಗಿರಬಹುದು ಅಥವಾ ಅವರು ಒಂದು ಇನ್ಸ್ಟ್ರಕ್ಷನ್ ಹೇಳಿರ್ತಾರ ಶಿಸ್ತಿನ ಬಗ್ಗೆ ಮತ್ತೆ ಮತ್ತಾಗಿ ನಾವು ಮಕ್ಕಳನ್ನ ಶಾಲೆಗೆ ಕಳಿಸೋ ಒಂದು ಕಾರ್ಯಕ್ರಮ ಬೆಳಿಗ್ಗೆ ನಾವು ಒಂಬತ್ತು ಗಂಟೆಗೆ ಸರಿಯಾಗಿ ಕಳ್ಸಬೇಕನ್ನ ಹೇಳಿದ್ರು ಅದ್ರ ಶಿಸ್ತನ್ನು ಕಲಿಸಿದ್ರ ನಾವು ಮಕ್ಕಳ ಒಂದು ಒಳ್ಳೆ ರೀತಿಯಿಂದ ಮುಂದೆ ಅವರು ಶಿಕ್ಷಣಕ್ಕ ಒಳ್ಳಂತ ಒಂದು ವಿಚಾರ ಆ ಬಳಕ ಇಲ್ಲಿ ಶಿಕ್ಷಕರೊಂದ್ ಬಗ್ಗೆ ಹೇಳ್ಬೇಕಂತಂದ್ರೆ ನಾವು ಪ್ರತಿದಿನ ಮಕ್ಕಳನ್ನ ಕಳ್ಸಾಕ ಧನ್ಯವಾದ ಎಲ್ಲ ಇಷ್ಟು ಮಾತಾಡಲು ಅವಕಾಶ ಬರುವಂಥ ಗುರುಗಳಿಗೆ ಧನ್ಯವಾದಗಳು ಈಗ ವಿಡಿಯೋ ನೋಡ್ಕೊಂಡ್ ಬಂದಲ್ಲ ನಮ್ ಪೋಷಕರ ಗೇಮ್ ಒಳಗ ಅವ್ರದ್ದು ಕೆಲವೊಬ್ರು ಲಕ್ ಕೈ ಕೊಟ್ಟಿದ್ನು ನೋಡಿದ್ರಿ ಈಗ ನೆಕ್ಸ್ಟ್ ವಿಡಿಯೋ ಒಳಗ ಏನಪ್ಪಾ ಅಂದ್ರ ಗೋರ್ಮೆಂಟ್ ಅಧಿಕಾರಿಗಳು ಕೂಡ ಬಂದಾರ ಅವ್ರ ಮುಂದ ನಮ್ ಸ್ಕೂಲ್ ಇರುವಂತಹ ಪೇರೆಂಟ್ಸ್ ಗಳ ಸ್ಕೂಲ್ ಬಗ್ಗೆ ಏನ್ ಅಂತ ಕೆಲಸ ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರ ದಯವಿಟ್ಟು ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ ಓಕೆ ಬಾಯ್